ನಮಸ್ಕಾರ ರೀ ನಮ್ಮವ್ರಿಗೆಲ್ಲ ನಮಸ್ಕಾರ. ಈಗ ನೋಡ್ರಿ, ಸ್ವಲ್ಪ ಎಲ್ಲ ಒಂದು ಹದಿನೈದು ಇಪ್ಪತ್ತು ದಿವಸ ಅಂತ್ರಿ ಎಲ್ಲ ಕಡೆ ಜೋರು ಮಳೆ ಆಗ್ಯದ, ನಮಗೂ ಜೋರು ಆಗ್ಯದ ಮಳೆ. ಏನದ ಕರೆಕ್ಟ್ ಹಾಕೊಂತ ಬಂದದ, ಮಳಿದೇನು ಪ್ರಾಬ್ಲಮ್ ಇಲ್ಲ. ಈಗ ಸದ್ಯಕ್ಕೆ ನೋಡ್ರಿ, ಭಾಳಷ್ಟು ರೈತರು ಈ ವರ್ಷ ಮೇ ತಿಂಗಳು ಹಿಡ್ಕೊಂಡೆ ಮಳೆ ಸ್ಟಾರ್ಟ್ ಆಗ್ಯದ. ಅದರಿಂದ ಎಲ್ಲ ರೈತರು ಒಂದು ಸಮಸ್ಯೆ ಹೇಳಾಕತ್ತಾರ, ಇಲ್ರಿ ನಮ್ಮ ಎಲ್ಲ ಕಡೆ ಚಂದ ಆಗ್ಯದ, ಮೆಚುರಿಟಿ ಆಗ್ಯದ, ಮೆಚುರಿಟಿ ಪ್ರಾಬ್ಲಮ್ ಇಲ್ಲ, ಏನೂ ಇಲ್ಲ, ಸ್ವಲ್ಪ ತಪ್ಪಲೆ ಉದುರಿ ಹೊಂಟದ, ಹೆಂಗೆ ಮಾಡೋದ್ರಿ? ತಪ್ಪಲು ಪೂರಾ ಉದುರಿ ಹೋಗ್ಯದ ರೀ, ಏಯ್ಟಿ ಪರ್ಸೆಂಟ್ ಉಳ್ದದ, ಸೆವೆಂಟಿ ಪರ್ಸೆಂಟ್ ಉಳ್ದದ, ಫಿಫ್ಟಿ ಪರ್ಸೆಂಟ್ ಉದುರಿ ಹೋಗ್ಯದ, ಇದು ಯಾಕ್ರಿ? ಇದಕ್ಕೆ ಮತ್ತು ಉಳಿಸ್ಕೊಲಿಕ್ಕೆ ಏನು ಪ್ರಯತ್ನ ಮಾಡಬೇಕು ಅಂತೇಳಿ ಸಾಕಷ್ಟು ಜನ ಕೇಳಾಕತ್ತೀರಿ. ಮತ್ತು ಇದು ಈ ಸಮಸ್ಯೆನೂ ಕಾಣ್ಸಾಕತ್ತದ. ಬಟ್ ನಮ್ಮಲ್ಲೇನು ಅಥವಾ ತಪ್ಪಲು ಉದುರೋದು ಏನೂ ಕಾಣಿಸಿಲ್ಲ ರೀ ನಮ್ಗೆ, ತಪ್ಪಲೆ ಉದುರೇ ಇಲ್ಲ, ಆ ಸಮಸ್ಯೆ ನಮ್ಮಲ್ಲಿ ಬಂದೂ ಇಲ್ಲರಿ. ಮತ್ತು ನಮ್ಮ ಚಾರ್ಟ್ ಫಾಲೋ ಮಾಡೋ ರೈತರಿಗಂತೂ ಈ ಸಮಸ್ಯೆ ಬಂದೇ ಇಲ್ಲ. ಅವ್ರು ಯಾರೂ ನನ್ನ ತಪ್ಪಲು ಉದುರ್ಯಾದ ತಿನ್ನುವರೆಗೆ ಯಾರೂ ಹೇಳೇ ಇಲ್ಲರಿ ನನಗೆ. ಮತ್ತು ಈಗ ಸದ್ಯಕ್ಕೆ ಈ ಸಮಸ್ಯೆ ಅಂತೂ ಈಗ ನಮಗೆ ಗೊತ್ತಾಯಿತು, ತಪ್ಪಲು ಉದುರಾಗತ್ತದ. ಮತ್ತು ಇದು ಏನು ಮಾಡ್ಬೇಕ್ರಿ, ಉದುರೋದು ನಿಲ್ಲಿಸೋದು ಹೆಂಗೆ? ಇದ್ದ fifty percent, twenty percent, thirty percent ಏನು ತಪ್ಪಲು ಉಳ್ಕೊಂಡದಲ್ಲ, ಇದನ್ನು ಯಾವ ರೀತಿ ನಾವು ಉಳಿಸ್ಬೇಕು, ಇದಕ್ಕೆ ಪರಿಹಾರ ಹೆಂಗೆ ಕಂಡ್ಕೋಬೇಕು, ಮತ್ತು ಇದು ನಾವು ಎಲ್ಲಿ ಯಾವ ಟೈಮ್ದಾಗ ಎಡುತ್ತೇವು ಅನ್ನೋದ್ರ ಬಗ್ಗೆ ಒಂದು ಸ್ವಲ್ಪ ನಾವು ತಿಳ್ಕೊಳ್ಳೋಣಂತ್ರಿ. ಸಾಕಷ್ಟು ವಿಷಯ ನಾ ನಮ್ಮ ವಿಡಿಯೋ ನೋಡೋ ರೈತರಿಗಂತೂ ಹೇಳೋ ಅವಶ್ಯ ಇಲ್ಲರಿ. ಯಾಕಂದ್ರೆ ಎಲ್ಲ ಪ್ರತಿಯೊಂದು ಹಂತ ಹಂತವಾಗಿ ನಾ ಎಲ್ಲಿ ತಪ್ಪಲು ಇಲ್ಲಿ ಈಗ ತಪ್ಪಲ ಉದುರೋ ಕೆಲಸ ನಾ ಅವಾಗೇ ಮಾಡಿಸ್ಬಿಟ್ಟಿರ್ತೀನಿ ರೀ. ನೀವು ಒಂದು ವೇಳೆ ತುತ್ತೆ ಸುಣ್ಣ ಹೊಡಿಲಾರ್ದೆ ಇದ್ದರೂ ತಪ್ಪಲು ಡ್ಯಾಮೇಜ್ ಆಗಬಾರ್ದು, ನಾವು ಕೈಯಲ್ಲೇ ಉದುರ್ಸಿದ್ರೆ ಉದುರ್ಬೇಕು. ಆ ರೀತಿ ಏನದ ನಾವು ಪ್ಲಾಟಿಗೆ ಮಾಡ್ಕೊಂಡು ಬಂದಿರ್ತೀವಿ. ಇದು ಏನದ ಜಾಸ್ತಿ ಖರ್ಚು ಮಾಡಿಸ್ಕೊಡಂಗಿಲ್ಲ ರೀ, ಕಡಿಮೆ ರೇಟಿನ ಔಷಧಿ ಒಳಗೆ ನಾವು ಈ ಕೆಲಸ ಮಾಡ್ಕೊಂಡಿರ್ತೀವಿ. ಈಗ ತಪ್ಪಲ ಉದುರೋದು ಎರಡು ಸಿಸ್ಟಮ್ ಉದುರ್ತದೆ ರೀ. ಎರಡು ಸಿಸ್ಟಮ್ ಹೆಂಗತ್ ನೀವು ಅನ್ಬೋದು ರೀ. ತಪ್ಪಲ ಹಳದಿ ವರ್ಣ ತಿರುಗ್ತದೆ, ಹಳದಿ ವರ್ಣ ತಿರುಗಿ ಕಡ್ಡಿ ಆ ದೇಟ ಇದು ತಪ್ಪಲ್ ದೇಟ ಅಂದ್ರೆ ಕಡ್ಡಿ ಬುಡಕ್ಕೆ ಕಣ್ಣು ಇರ್ತದಲ್ಲ, ಆ ಜಾಗನ ಉಚ್ಚಿ ಹೋಗ್ಬಿಡ್ತದೆ. ಅದು ಒಂದು ಸಿಸ್ಟಮ್ ತಪ್ಪಲು ಉದುರೋದು ರೀ. ಇವು ಒಂದೇ ರೀತಿ ತಪ್ಪಲು ಉದುರ್ತದ ಅಂತ ನೀವು ಅನ್ಕೋಬಾರ್ದು, ಅನ್ಕೋಬೇಡ್ರಿ. ಎರಡು ಮೂರು ಥರ ತಪ್ಪಲು ಉದುರ್ತದ, ಇದು ಒಂದು ಸಿಸ್ಟಮ್. ಆಮೇಲೆ ಇನ್ನೊಂದು ಸಿಸ್ಟಮ್ ಏನದ್ರಿ, ತಪ್ಪಲ್ ದೇಟ್ ಏನು ಇರ್ತದಲ್ಲ, ಕಡ್ಡಿ ಕಣ್ಣಿನ ಬಲ್ಲಿ ಇದು ಕಡ್ಡಿ ಹಿಡ್ಕೊಂಡು ತಪ್ಪಲು ಹಿಂಗೆ ಅಗಲ ಆಗ್ತದಲ್ಲ, ಈ ಭಾಗದ್ದೇನು ದೇಟ್ ಇರ್ತದಲ್ಲ, ದೇಟ್ ಕಡ್ಡಿಗೆ ಉಳ್ಕೊಂಡಿರ್ತದ, ಓನ್ಲಿ ತಪ್ಪಲು ಹೋಗ್ಬಿಡ್ತದೆ.
ಆಮೇಲೆ ಇನ್ನೊಂದು ಏನು ಆಗ್ತದೆ ರೀ, ತಪ್ಪಲ ಇದ್ರಾಗೆ ಅರ್ಧ ಒಣಗ್ತದೆ. ಈ ತಪ್ಪಲ ಒಳಗೆ ಅರ್ಧ ಒಣಗ್ತಿರ್ತದೆ, ಅರ್ಧ ಮತ್ತೊಮ್ಮೆ ಒಣಗಿ ಹೋಗ್ತಿರ್ತದೆ. ಹಿಂಗೆ ಉದುರ್ಕೊಂಡು ಮುಂದೆ ಕಡ್ಡಿ ಉದುರಿ ಹೋಗ್ತಿರ್ತದೆ. ಇವೆಲ್ಲ ಈ ರೀತಿ ಸಮಸ್ಯೆ ಆಗ್ತಿರ್ತದೆ. ಇನ್ನೊಂದು ಥರ ಏನು ತಪ್ಪಲು ಉದುರ್ತದಂದ್ರೆ, ತಪ್ಪಲ ಮೇಲೆ ಕರ್ರ ಕಲಿ ಕಾಣ್ಸೋಕೆ ಚಾಲು ಮಾಡ್ತದೆ. ಕರ್ರ ಕಲಿ ಕಾಣ್ಸೋಕೆ ಸ್ಟಾರ್ಟ್ ಮಾಡ್ತಾ ಮಾಡ್ತಾ ಮಾಡ್ತಾನೆ ತಪ್ಪಲು ಪೂರ ಉದುರಿ ಹೋಗ್ಬಿಡ್ತದೆ. ಈ ರೀತಿ ಸಮಸ್ಯೆ ಆಗ್ತಿರ್ತದೆ. ಈಗ ನಿಮ್ಗೆ ನಾ ಫಸ್ಟಿಗೆ ಏನು ಹೇಳಿದೆ ರೀ, ಸ್ವಲ್ಪ ತಪ್ಪಲು ಹಳದಿ ವರ್ಣ ತಿರುಗ್ತದೆ. ಹಳದಿ ವರ್ಣ ತಿರುಗಿ ಇದು ಕ ಇದು ಕಡ್ಡಿ ಬಡ್ಡಿಗೆ ಏನದ ಉಚ್ಚಿ ಹೋಗ್ಬಿಡ್ತಿರ್ತದೆ. ಇದು ಒಂದು ಸಿಸ್ಟಮ್. ಇದು ಯಾಕೆ ಆಗ್ತದಂತಂದ್ರೆ ಆ ಗಿಡಕ್ಕೆ ಬೇಕಾದಂಥ ಆಹಾರ ಸರಿಯಾಗಿ ಸಿಕ್ಕಿರಲ್ಲ, ಗೊಬ್ಬರ ಸರಿಯಾಗಿ ಸಿಕ್ಕಿರಂಗಿಲ್ಲ. ಒಟ್ಟು ಘಟಕಗಳು ಮಿಕ್ಸ್ ಮೈಕ್ರೋ ಅಂತೀವಲ್ಲ ನಾವು, ಮಿಕ್ಸ್ ಮೈಕ್ರೋ ಏಳೆಂಟು ಘಟಕಗಳನ್ನು ಸರಿಯಾದಂಥ ರೀತಿ ಅದಕ್ಕೆ ಆಹಾರ ಒದಗಿಸಿರಲ್ಲ. ಆಮೇಲೆ ತಪ್ಪಲ್ಗೆ ಬೇಕಾದಂಥ ಕೆಲವೊಂದು ಗೊಬ್ಬರಗಳು ಇವು ಇದಲ್ಲದೆ ಮತ್ತು ನಾವು ಸೈಡ ಕೆಲವೊಂದು ಔಷಧಗಳು ಹೊಡ್ಕೊಂಡಿರ್ತೀವಿ. ಈ ನಾವು ದವಣಿ ಸಲುವಾಗಿ, ಬುರಿ ಸಲುವಾಗಿ ಔಷಧಗಳು ಹೊಡ್ಕೊಂಡಿರ್ತೀವಿ. ಅವು ಕರೆಕ್ಟ್ ಹಂತಕ್ಕೆ ನಮಗೆ ಸಿಗಲಿಲ್ಲಪ್ಪ ಅಂತಂದ್ರೆ ಕೆಲವೊಂದು ಟೈಮ್ದಾಗ ಕಾಪರ್ ಸಲ್ಫೇಟ್ ಯೂಸ್ ಮಾಡ್ತೀವಿ ನಾವು ಏಪ್ರಿಲ್ ಟೈಮ್ದಾಗ ರೀ. ನಮ್ಮ ಚಾಟ್ ಯೂಸ್ ಮಾಡಿದವ್ರಿಗೆ ಗೊತ್ತಿರ್ತದೆ. ಈ ಕಾಪರ್ ಸಲ್ಫೇಟ್ ಏನದ ಕಂಪಲ್ಸರಿ ಯೂಸ್ ಮಾಡ್ತಿರ್ತೀವಿ. ಅದಕ್ಕೆ ಗಿಡಕ್ಕೆ ಕಾಪರ್ ಬೇಕಾತಿರ್ತದೆ. ಈ ಕಾಪರ್ ಏಪ್ರಿಲ್ದಾಗ ಅಟ್ಟೆ ಬೇಕಾಗ್ತದ ಅಂತ ಅನ್ಕೋಬೇಡ್ರಿ, ಅಕ್ಟೋಬರ್ದಾಗ ಭಾಳಷ್ಟು ಬೇಕಾಗ್ತದೆ. ಕಾಪರ್ ಸಲ್ಫೇಟ್ ಭಾಳ ಬೇಕು ರೀ ಅಕ್ಟೋಬರ್ದಾಗ. ಆದ್ರೆ ನಾವು ಕೊಡೋದು ಏನು ಮಾಡ್ತೀವಿ, ಕಲ್ಲ ಕಾಪರ್ ಸಲ್ಫೇಟ್ ಕೊಡೋ ಪದ್ಧತಿ ಒಳಗೆ ಚೇಂಜ್ ಮಾಡ್ತೀವಿ ರೀ. ಕೆಲವೊಂದು ರೈತರು ಕಾಪರ್ ಸಲ್ಫೇಟೇ ಕೊಡಂಗಿಲ್ಲ. ಯಾಕಂತಂದ್ರೆ ನನಗೊಬ್ಬರು ರೈತರು, ಒಬ್ಬರು ವಿಜ್ಞಾನಿ, ಇಬ್ಬರ ಜೊತೆನೂ ನಾ ಚರ್ಚೆ ಮಾಡೀನಿ ರೀ. ನಾಲ್ಕು ಎಕರೆಗೆ ನಾಲ್ಕು ಎಕರೆ ದ್ರಾಕ್ಷಿ ಪ್ಲಾಟಿಗೆ ನೂರರಿಂದ ನೂರ ಐವತ್ತು K G copper sulphate use ಮಾಡ್ತಾರತ್ರಿ. ಇದು ಅಕ್ಟೋಬರ್ದಾಗ ಕಾಯಿ ಕಟ್ ಮಾಡೋ ಟೈಮ್ದಾಗ, ಕಾಯಿ ಕಟ್ ಮಾಡೋ ಟೈಮ್ ತನ ಚಟ್ನಿ ಮಾಡೋಕೆ ಸ್ಟಾರ್ಟ್ ಮಾಡಿದ್ರಂದ್ರೆ ಕಾಯಿ ಕಟ್ ಮಾಡೋ ತನ ಇಷ್ಟೊಂದು ಕಾಪರ್ ಸಲ್ಫೇಟ್ ಯೂಸ್ ಮಾಡ್ತಾರತ್ತೆ. ಅವ್ರು ಎಂದೂ ತಮ್ಮ ಅವ್ರು ಹಸಿ ಮಾಲು ಮಾರಾಟ ಮಾಡ್ತಾರೆ ರೀ, ಎಕ್ಸ್ಪೋರ್ಟ್ ಮಾಡ್ತಾರೆ. ಅವ್ರೇನದ ಏನದ ನೂರು ನೂರ ಇಪ್ಪತ್ತು ಮೂವತ್ತು ರೂಪಾಯಿ ಕೆ ಜಿ ಹಸಿ ಮಾಲು ಕೊಡ್ತಾರೆ ರೀ. ಈಗ ಅವ್ರು ಸಪ್ಟ ಇದು ಆಗಸ್ಟ್ ತಿಂಗಳದಾಗೆ ಚಟ್ನಿ ಮಾಡ್ತಾರೆ. ಅದಕ್ಕೆ ನಾವೇನದ ಕಾಪರ್ ಸಲ್ಫೇಟೇ ಜಾಸ್ತಿ ಯೂಸ್ ಮಾಡಂಗಿಲ್ಲ. ಯೂಸ್ ಮಾಡ್ಲಾರ್ದಕ್ಕೆ ಆ ರೀತಿ ತಪ್ಪಲು ವರ್ಣ ಹಳದಿ ವರ್ಣಕ್ಕೆ ತಿರುಗಿ ತಪ್ಪಲು ಉದುರ್ಲಿಕ್ಕೆ ಚಾಲೂ ಮಾಡ್ತದೆ. ಇದು ಒಂದು ಸಮಸ್ಯೆ ರೀ. ಇನ್ನೊಂದು ಹೇಳಿದೆ ರೀ ನಿಮಗೆ, ಏನು ತಪ್ಪಲ್ದು ಡೇಟ್ ಹಾಗೆ ಇರ್ತದೆ, ಮುಂದೆ ತಪ್ಪಲೇ ಪೂರ ಉದುರಿ ಹೋಗಿಬಿಡ್ತದೆ. ಈ ಡೇಟ್ ಬಕ್ಕಳ ದಿನ ಉಳ್ಕೊಂಡಿರ್ತದೆ ಅಲ್ಲೇ. ಮುಂದೆ ಅದಕ್ಕೆ ಆಹಾರ ಸಪ್ಲೈ ಮುಂದೆ ಚಲ್ತಿ ಆಗ್ಲಾರ ಬಟ್ಟೆಗೆ ಸಣ್ಣಾಗಿ ಕಡ್ಡಿ ಸಣ್ಣ ಹಾಕೋ, ಅದು ಕಡ್ಡಿ ಸಣ್ಣ ಹಾಕೋತ ಬಂದು ಒಣಗಿ ಅಲ್ಲೇ ನಿಂತಿರ್ತದ, ಮಾತ್ರ ಉದುರಿ ಹೋಗಂಗಿಲ್ಲ. ಇದು ಯಾಕತ್ತಂದ್ರೆ ನಾವೇನು ಮಾಡಿರ್ತೀವಿ ರೀ, ತಪ್ಪಲು ಹಾರ್ಡ್ ಆಗತ್ತನ ನಾನು ನಿಮಗೆ ಪ್ರತಿಯೊಂದು ವಿಡಿಯೋದಾಗ ಹೇಳೀನಿ, ತೊಂಬತ್ತಿನ ತನ ತುತ್ಯ ಸುಣ್ಣ ಹೊಡಿಬ್ಯಾಡ್ರಿ. ನೀವು ತುತ್ಯ ಸುಣ್ಣ ಹೊಡಿಬೇಕಾದ್ರೆ ಸ್ವಲ್ಪ ಲೇಟ್ ಮಾಡಿ ಹೊಡೀರಿ ಅಂತ ಹೇಳಿರ್ತೇನೆ ರೀ ನಿಮ್ಗೆ. ನನ್ನ ವಿಡಿಯೋಗಳ್ದಾಗ ಪ್ರತಿಯೊಂದ್ರಾಗ ಹೇಳಿರ್ತೀನಿ ರೀ ನಾನು. ತುತ್ಯ ಸುಣ್ಣ ಏನು ಮಾಡ್ತಾರೆ ರೀ, ಸ್ವಲ್ಪ ವಾತಾವರಣ ಚೇಂಜ್ ಆಯಿತು, ಒಂದು ಸರ್ವ ಮಳೆ ಬರಾಕತ್ತು, ಕರ್ಪ ಬರಬಾರ್ದು, ತಪ್ಪಲು ಡ್ಯಾಮೇಜ್ ಆಗ್ತದೆ, ಇಲ್ಲ ಬುರಿ ಬರಬಾರ್ದು ಅಂದು ಏನು ಮಾಡಿಬಿಡ್ತಾರೆ ರೀ, ಎರಡು ಗ್ರಾಮು ನೂರು ಒಂದು ಲೀಟ್ರ್ ನೀರಿಗೆ ಎರಡು ಗ್ರಾಮು, ಆಮೇಲೆ ಇದು ರೀ ಸ್ವಲ್ಪ ತುತ್ತೆ ಸುಣ್ಣ ಹಾಕ್ಕೊಂಡು ಒಂದು ಸ್ಪ್ರೇ ಮಾಡ್ಕೊಂಡು ಬಿಡ್ತಾರೆ. ಇಲ್ಲ ಏನು ಮಾಡಿಬಿಡ್ತಾರೆ, ಇನ್ನೊಂದು ಏನು ಮಾಡ್ತಾರೆ ರೀ, ಈ ಒಮ್ಮೆ ಅರ್ಧ ಕೆ ಜಿಲಿ ಹಾಕ್ಕೊಂಡು ಬಿಡ್ತಾರೆ. ನೂರು ಲೀಟ್ರ್ ನೀರಿಗೆ ಅರ್ಧ ಕೆ ಜಿ ತುತ್ತೆ, ನಾಲ್ಕುನೂರು ಗ್ರಾಮ್ ಸುಣ್ಣ, ಇಲ್ಲಪ್ಪ ಅಂತಂದರೆ ಎರಡುನೂರು ಮುನ್ನೂರು ಗ್ರಾಮ್ ಸುಣ್ಣ ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡು ಬಿಡ್ತಾರೆ. ಆ ತಪ್ಪಲಿಗೆ ಆ ಇದೇನು ನಾವು ಹೊಡೆಯುವಂಥ ಔಷಧ ಡೋಸ್ ಇರ್ತದಲ್ಲ, ಅದಕ್ಕೆ ಅದಕ್ಕೆ ಮ್ಯಾಚಿಂಗೇ ಇರಂಗಿಲ್ಲ. ಇದ್ರ ಶಕ್ತಿ ಕಡಿಮೆ, ಅದ್ರ ಶಕ್ತಿ ಜಾಸ್ತಿ ಆಗಿ ತಪ್ಪಲು ಕಾರ್ಚಿಂಗ್ ಕಾರ್ಚಿಂಗ್ ಆಗಿಬಿಡ್ತದೆ. ಅದು ತುತ್ತೆ ಕಾರ್ಚಿಂಗ್ ಆಗೋದು ನಮ್ಗೆ ಹಂಗೆ ಗೊತ್ತಾಗಂಗಿಲ್ಲ. ತಪ್ಪಲ ಬಟ್ಲ್ ಟೈಮ್ ಬಟ್ಟಲ್ ಸಿಸ್ಟಮ್ ಆಗಿ ಈ ಇಲ್ಲೇನು ಇರ್ತಾವಲ್ಲ ರೀ, ಈ ಪತ್ರ ಹರಿತ ರಂಧ್ರಗಳು ಇರ್ತಾವಲ್ಲ, ಫಸ್ಟ್ ಅವು ಒಣಗಕ್ಕೆ ಚಾಲೂ ಮಾಡ್ತಾವೆ. ಅವು ಒಣ್ಕೋತ ಒಣಗೋತ ತಪ್ಪಲ ಮೇಲೆ ಕರ್ರ ಕಲಿ ಬರ್ತದೆ. ಕ ತಪ್ಪಲ ಮೇಲೆ ಕರ್ದು ಕಲಿ ಬರ್ತಾ ಬರ್ತಾರೆ ತಪ್ಪಲ ಆಟೋಮೆಟಿಕ್ ಉದುರಿ ಹೋಗ್ಬಿಡ್ತದೆ. ಉದುರಿ ಹೋಗ್ಬಿಡ್ತದೆ. ಉದುರಿ ಹೋಗ್ಬಿಡ್ತಂದ್ರೆ ಏನಾಗ್ಬಿಡ್ತದೆ, ತಪ್ಪಲ ಜಾಸ್ತಿ ಉದ್ರಕ್ಕೆ ಚಾಲೂ ಮಾಡ್ತದೆ. ಆಮೇಲೆ ಇನ್ನೊಂದು ಏನಾಗಿರ್ತದೆ ನೋಡ್ರಿ, ಇದು ಒಂದು ರೀತಿಯಿಂದ ಇದು ತಪ್ಪಲು ಉದುರ್ತದೆ, ಇದು ಕಾರ್ಚಿಂಗ್. ಆಮೇಲೆ ಇನ್ನೊಂದು ರೀತಿ ಹೇಳಿದೆ ರೀ ನಾ, ತಪ್ಪಲ ಮ್ಯಾಲೆ ಕರ್ಗಿರ್ತದೆ, ಆಟೋಮೆಟಿಕ್ ತಪ್ಪಲು ಉದ್ರಕ್ಕೆ ಚಾಲೂ ಮಾಡ್ತದೆ ಅಂತ ನಾ ಹೇಳಿದೆ ರೀ ನಿಮ್ಗೆ. ಕರ್ಗೆ ಯಾವ ರೀತಿ ಅಂದ್ರೆ ಈಗ ನೋಡ್ರಿ, ಎರಡನೇ ಶೆಂಡ ಹೊಡೆದಿರ್ತೀವಿ, ಕಡ್ಡಿ ಎಲ್ಲ ಮಸ್ತಾಗಿರ್ತದೆ, ಮಜಬೂತಾಗಿರ್ತದೆ. ಒಂದು ಸ್ವಲ್ಪ ತಪ್ಪಲ್ ಮಳೆ ಓಡಾಡ್ತಿರ್ತದೆ, ಜೂನ್ ತಿಂಗಳು ಬಂದಿರ್ತೀವಿ ಒಟ್ಟೊಟ್ಟಿಗೆ, ಒಂದು ಸ್ವಲ್ಪ ಕರ್ಪಾಗಿನ ಅಥವಾ ದವಣಿಗಿನ ಅಥವಾ ಬುರಿಗಿನ ಅಟ್ಯಾಕ್ ಆಗಲಿ ತಂದು ಬುರಿ ಸಲುವಾಗಿ ಹೊಡೆಯುವಂಥ ಔಷಧಗಳು ಅಥವಾ ಕರ್ಪ ಸಲುವಾಗಿ ಹೊಡೆಯುವಂಥ ಔಷಧಗಳು, ವಿಶೇಷವಾಗಿ ಕರ್ಪ ಸಲುವಾಗಿ ಹೊಡೆಯುವಂಥ ಔಷಧಗಳು ಏನು ಇದಕ್ಕೆ ಎಫೆಕ್ಟಿಂಗ್ ಮಾಡೋಂಗಿಲ್ಲ, ತಪ್ಪಲಿಗೆ ಯಾವುದೇ ರೀತಿಯಾದಂಥ ಎಫೆಕ್ಟ್ ಮಾಡೋಂಗಿಲ್ಲ. ಬುರಿ ಸಲುವಾಗಿ, ದವಣಿ ಸಲುವಾಗಿ ಮತ್ತು ಈ ಕಾಪರ್ ಸಲ್ಫೇಟ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಏನಾಗ್ಬಿಡ್ತದೆ, ಆಟೋಮೆಟಿಕ್ ತನ್ನಿಂದ ತಾನೇ ತಪ್ಪಲ ಆ ಬುರಿ ಸುಟ್ಟು ಹೋಗ್ಬಿಡ್ತದೆ. ಸ್ವಲ್ಪ ಬಂದಿರ್ತದೆ ರೀ, ನಮ್ಮ ಕಣ್ಣಿಗೂ ಗೊತ್ತಾಗಂಗಿಲ್ಲ. ಅಕ್ಟೋಬರ್ ಟೈಮ್ದಾಗ ಡೈರೆಕ್ಟ್ ಕಾಳಿಗೆ ಬಂದಿರ್ತದೆ, ನಾವು ಅವಾಗ ಓಡಾಡ್ತಿರ್ತೀವಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಔಷಧ ಹೊಡ್ಕೊಂತ ಹೋಗ್ಬಿಡ್ತೀವಿ. ಆದ್ರೆ ಈಗ ಏಪ್ರಿಲ್ ಟೈಮ್ದಾಗ ಅದಕ್ಕೆ ಏನು ಬಂದದ್ದೇ ಗೊತ್ತಾಗಂಗಿಲ್ಲ. ಮ್ಯಾಲೆ ಮಳೆ ಇರ್ತದೆ, ಅದು ಏನು ಮಾಡಿಬಿಟ್ಟಿರ್ತದೆ, ಮಳೆ ವಿಶೇಷವಾಗಿ ನಮ್ಮ ಭಾಗಕ್ಕೆ ಬರೋದಂತೂ ಮಧ್ಯಾಹ್ನ ಮೂರು ಗಂಟೆಯಿಂದ ಸಾಯಂಕಾಲ ಇರ್ತದೆ, ನೈಟ್ ಪೂರ್ತಿ ತಪ್ಪಲು ಹಸಿ ಇರ್ತದೆ, ಮುಂಜಾನೆದ್ದು ಸಡನ್ನಿ ಬಿಸಿಲು ಬರ್ತದೆ. ಇದರಿಂದ ಬುರಿ ಜಲ್ದಿ ಅಟ್ಯಾಕ್ ಆಗ್ತಿರ್ತದೆ. ಆ ಟೈಮ್ದಾಗ ಕೆಲವೊಂದು ಗೊಬ್ಬರ ಔಷಧಗಳು ಎಲ್ಲ ಕೊಟ್ಟಿರ್ತೀವಿ, ಗಿಡ ತಂಪಾಗಿ ಕೋಲ್ಡ್ ವಾತಾವರಣಕ್ಕೆ ಆಟೋಮೆಟಿಕ್ ಬಿಸಿಲು ಜಾಸ್ತಿ ಇದ್ದದ್ದು ಏಟ್ರಿ.
ನಲ್ವತ್ತೆರಡು ನಲ್ವತ್ತ್ಮೂರು ಪರ್ಸೆಂಟೇಜ್ ಬಿಸಿಲು ಒಂದು ಸಲ ಮಳೆ ಹೊಡಿತಂದ್ರೆ ಏಕದಮ್ ಕೋಲ್ಡಾಗಿ ಮತ್ತು ಹೊಳ್ಳಿ ಹೀಟ್ ಆಗಿಬಿಡ್ತದೆ. ಈ ಹಂತ ಈ ಟೈಮ್ದಾಗ ಏನದ ನಮಗೆ ಬುರಿ ಬರೋ ಚಾನ್ಸಸ್ ಜಾಸ್ತಿ ಇರ್ತದೆ. ಹಾಗಾಗಿ ಆ ಬುರಿ ಸುಟ್ಟು ಬಿಡ್ತಂದ್ರೆ ನಾವು ಮ್ಯಾಲೆ ಹಾಗೆ ತುತ್ತೆ ಸುಣ್ಣ ಹೊಡೆದಿರ್ತೀವಿ. ಈ ಪತ್ರ ಹರಿತು ರಂಧ್ರಗಳಂತೀವಲ್ಲ, ಆ ರಂಧ್ರಗಳೆಲ್ಲ ಬ್ಲ್ಯಾಕ್ ಆಗಿಬಿಟ್ಟಿರ್ತಾವೆ ರೀ. ಯಾವಾಗ ನಾವು ಜಾಸ್ತಿ ಡೋಸ್ ಜಾಸ್ತಿ, ಈಗ ನಾವು ಒಂದು ಉದಾಹರಣೆ ಹೇಳ್ತೀನಿ ರೀ ನಿಮ್ಗೆ. ಕಾಂಟಪ್ಪ ಜೀರೋ ಜೀರೋ ಐವತ್ತು ಇಲ್ಲ ಕಾಂಟಪ್ಪ ಸಲ್ಫರ್ ಹಾಕೊಂಡು ಸ್ಪ್ರೇ ಮಾಡ್ತೀವಿ ರೀ. ಇಲ್ಲ ಕಾಂಟಪ್ಪ ಏನದ ನೂರು ಎಮ್ ಎಲ್ ಎ, ನೂರೈವತ್ತು ಎಮ್ ಎಲ್ ಎ, ಎರಡುನೂರು ಎಮ್ ಎಲ್ ಎ ಈ ರೀತಿ ಹೇಳ್ತೀವಿ, ಹೊಡಿದು ಬಿಡ್ತಾರೆ ರೀ. ಆ ಟೈಮ್ದಾಗ ನಮ್ಮಲ್ಲಿ ಕರ್ ಬುರಿಗೆ ಚರ್ತಕ್ಕಿ ನಮ್ಮ ಪ್ಲಾಟ್ ಒಳಗೆ ಇತ್ತಂದ್ರೆ ನಾನು ನೂರು ಎಮ್ ಎಲ್ ಎ ಬಿಟ್ಟು ಜಾಸ್ತಿ ಹಾಕಬಾರ್ದು ರೀ. ಇದು ನೂರು ಲೀಟ್ರ್ ನೀರಿಗೆ ರೀ. ಆಮೇಲೆ ಜೀರೋ ಜೀರೋ ಐವತ್ತೇನು ಮಾಡ್ತೀವಿ ಈ ಟೈಮ್ದಾಗ, ಇಲ್ಲ ಕುಳಿ ಭಾಳ ಓಡಾಗತ್ತದ, ಒಂದು ಜರ S O P zero zero ಐವತ್ತು ಅಂದ್ರೆ ಪೊಟ್ಯಾಶ್ ಜಾಸ್ತಿ ಕೊಟ್ಟೇವಂದ್ರೆ ಶೇಂಡಾ ನಿಂದಿರ್ತದಂದು ಜಾಸ್ತಿ ಪ್ರಮಾಣ ಹಾಕಿರ್ತೀವಿ. ಅಂದ್ರೆ ಭಾಳಷ್ಟು ರೈತರಿಗೆ ಕೇಳ್ಕೊಂಡೇನಿ ರೀ ನಾ, ಹೇಳ್ತಿರ್ತಾರೆ ಫೋನ್ದಾಗ ಮಾತಾಡಿ ತಮ್ಮ ಅನುಭವವನ್ನು ನನಗೆ ಹಂಚ್ಕೋತಿರ್ತಾರೆ. ಅವ್ರೇನು ಮಾಡ್ತಾರೆ, ನಾಲ್ಕು ಗ್ರಾಮ್ ಅಥವಾ ಐದು ಗ್ರಾಮ ಹಿಂಗೆ ಏನು ರೀ ಜೀರೋ ಜೀರೋ ಐವತ್ತು ಗೊಬ್ಬರ ಹಾಕಿ ಸ್ಪ್ರೇ ತೊಗೊಂಡು ಬಿಡ್ತಾರೆ. ಒಮ್ಮೆ ಹಾರ್ಡ್ ಆಗಿಬಿಡ್ತದೆ. ಈಗ ಒಂದು ಚೀಲ ಒಂದು ಎರಡು ಗ್ರಾಮಿಂದ ಹಿಡ್ಕೊಳ್ಳೋ ಕೆಪಾಸಿಟಿ ಅದಕ್ಕೆ ಇರ್ತದೆ. ನಾವೇನು ಮಾಡಿಬಿಡ್ತೀವಿ ರೀ, ನಾಲ್ಕು ಗ್ರಾಮ್ ಕೊಟ್ಟಾಕ್ರ ಅದು ಆಟೋಮೆಟಿಕ್ ತನ್ನ ರಿಯಾಕ್ಷನ್ ತೋರಿಸಿಬಿಡ್ತದೆ. ಇದು ಈ ಟೈಮ್ದಾಗ ಮಳೆ ಜಾಸ್ತಿ ಇರೋದ್ರಿಂದ ರಿಯಾಕ್ಷನ್ ಜಲ್ದಿ ನಮ್ಮ ಕಣ್ಣಿಗೆ ಬರಂಗಿಲ್ಲ. ಆ ಟೈಮ್ದಾಗ ಪ್ಲಾಟ್ನಾಗ ಕೆಲಸನೂ ಕಡಿಮೆ ಇರ್ತದೆ, ಪ್ಲಾಟ್ನಾಗ ಜಾಸ್ತಿನೂ ಬರಂಗಿಲ್ಲ. ನಾವು ಸ್ವಲ್ಪ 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 ಬರ್ಸ್ಕೋತ ಏನದ ಅಲ್ಲಿ ತಪ್ಲ ಅರ್ಧ. ಈಗ ನಾವು ತಪ್ಲಂತ್ರ ಔಷಧ ಹೊಡೆದಕ್ರ ನಾವು ಫ್ಯಾನ್ ಗಾಳಿಗೆ ಏನದ ತಪ್ಲು ಹಿಂಗೆ ಮಡಿಚಿ ಬಿಡ್ತದೆ. ಇಷ್ಟು ಅರ್ಧ ಬಡಿತದ, ಅರ್ಧ ಬಡಂಗಿಲ್ಲ. ಈ ಅರ್ಧ ತಪ್ಪಲ ಅವಾಗ ಏನದ ಆ ಕಾರ್ಚಿಂಗ್ ಆ ತಪ್ಪಲ ಅರ್ಧ ಒಣಗಿ ನಿಂದಿರ್ತದೆ. ಆಮೇಲೆ ಇಲ್ಲಿ ದೇಟಿನ ಬಲ್ಲಿ ಇದು ಉಳ್ದದಿಟ್ಟು ಒಣಗಿ ಉದುರಿ ಬಿದ್ದು ಇದಿಟ್ಟು ಒಣಗಿ ಕಡ್ಡಿ ಉದುರ್ಕೊಂತ ಹೋಗ್ಬಿಡ್ತದೆ. ಇದ್ರಾಗ ಒಂದು ಸಿಸ್ಟಮ್ದಾಗ ಉದುರ್ತಂದ್ರೆ ಮಾತ್ರ ಸಮಸ್ಯೆ ತೋರಿಸ್ತದೆ ರೀ. ಇನ್ನೊಂದು ಎರಡು ಮೂರು ಸಿಸ್ಟಮ್ದಾಗ ಉದುರ್ತಂದ್ರೆ ನಮಗೆ ಸಮಸ್ಯೆ ತೋರ್ಸಂಗಿಲ್ಲ. ಹೆಂಗೆ ತೋರ್ಸಂಗಿಲ್ಲ ಅಂತಂದ್ರೆ ನಾ ಹೇಳ್ದೆ ಅಲ್ರಿ, ಸ್ವಲ್ಪ ತಪ್ಪಲ ಹಳದಿ ವರ್ಣಕ್ಕೆ ಟರ್ನ್ ಆಗಿ ಈ ಕಡ್ಡಿ ಬಡ್ಡಿಗೆ ಉಚ್ಚೋಯ್ತಂದ್ರೆ, ನಾವು ಕಡ್ಡಿ ತಪ್ಪಲ ಉದುರ್ಸೋ ಮುಂದೆ ಬಡ್ಡಿಗೆ ಉದುರಿಸ್ತೀವಲ್ಲ, ಆ ರೀತಿ ಉಚ್ಚೋಯ್ತಂದ್ರೆ ಇದು ಮಾತ್ರ ನಮಗೆ ಎಫೆಕ್ಟ್ ಮಾಡ್ತದೆ. ಯಾಕೆ ಮಾಡ್ತದಂದ್ರೆ ನಾವು ಇತ್ರೇಲ್ ಹೊಡೆನ ಯಾವ ರೀತಿ ಉದುರ್ತದಲ್ಲ ಆ ರೀತಿನೇ ಉದುರಿ ಉಚ್ಚಿ ಹೋಗ್ಬಿಡ್ತದೆ. ಆಗೇನದ ಕಣ್ಣಿಗೆ ಆಟೋಮೆಟಿಕ್ ಲಾಗು ಆಗಿಬಿಡ್ತದೆ. ಇಲ್ಲ ನಮ್ಮ ತಪ್ಪಲು ಹೋಗ್ಯದ ಅಂದ ಬಳಿಕ ಇನ್ನು ನಾವು ಚಿಗಿಬೇಕು, ಇದು ಕಂಪಲ್ಸರಿ ರೀ. ಆಮೇಲೆ ಅದೇ ತಪ್ಪಲ, ಇದು ತಪ್ಪಲ ಅಂತ ತಿಳ್ಕೊರಿ, ಇದು ದೇಟ ಇಲ್ಲಿ ಉದುರು ಹೋಯ್ತು, ಇಲ್ಲ ಅರ್ಧ ಉದುರು ಹೋಯ್ತಂದ್ರೆ ಆಮೇಲೆ ಕರ್ಗಾಗಿ ಸ್ವಲ್ಪ ಸ್ವಲ್ಪ ಇಲ್ಲಿ ರೌಂಡ್ ಒಣ್ಕೋತ ಬಂದು ಇಲ್ಲಿ ಪೂರಾ ಉದುರಿ ಹೋಯ್ತಂದ್ರೆ ಈ ದೇಟ್ ಅಲ್ಲೇ ಉಳ್ಕೊಂಡಿತ್ತಂದ್ರೆ ಅಂಥ ಪಡಕ್ಕೆ ಏನೂ ತೊಂದರೆ ಆಗಂಗಿಲ್ಲ.
ಅಂಥ ಗಿಡಕ್ಕೆ ಏನೂ ತೊಂದರೆ ಆಗಲ್ಲ. ಅವ್ರು ಯಾವುದೋ ಕೆಲವೊಂದು ಸ್ಪ್ರೇಗಳು ತೊಗೊಂಡ್ರೆ ಹೇಳ್ತೀನಿ ರೀ, ಮುಂದೆ ಲಾಸ್ಟಿಗೆ ಹೇಳ್ತೀನಿ ನಾ. ಕೆಲವೊಂದು ಸ್ಪ್ರೇ ತೊಗೊಂಡ್ರೆ ಆ ಉಳ್ದ ತಪ್ಪಲರೆ ಉಳಿಲಿಕ್ಕೆ ಸ್ಟಾರ್ಟ್ ಮಾಡ್ತದೆ ರೀ. ಮತ್ತು ಅಂಥ ಪ್ಲಾಟ್ಗಳಿಗೆ ಏನದ ವಿಶೇಷವಾಗಿ ಏನೂ ಆಗಂಗಿಲ್ಲ. ಈಗ ನಿಮ್ಗೆ ನಾ ಇನ್ನೊಂದು ಕೋನ್ ಹೇಳ್ತೀನಿ ರೀ, ನಾವೇನು ಮಾಡ್ತೀವಿ ರೀ, ನಂದೊಂದು ಸ್ವಲ್ಪ ಸಜೆಷನ್ ಹೇಳಿ ಮುಂದೆ ಮತ್ತೆ ನಾ ಹೇಳ್ತೀನಿ ರೀ ಔಷಧಿ ಏನು ಮಾಡ್ಬೇಕಂತಂದು, ನಾವು ಎಲ್ಲೆಲ್ಲಿ ಎಡವಿರ್ತೇವೆ ಅನ್ನೋದು. ಈಗ ನಮ್ಮ ಫಸ್ಟ್ ಶೇಂಡಾ ಹೊಡೆತನಂತರೂ ಜಾಸ್ತಿ ನಾವು ಅದಕ್ಕೆ ಏನೂ ಕೊಡಂಗಿಲ್ಲ. ಹೊಡೆದ್ರೆ ಏನದ ನಾವು ಇದು ಹೊಡೆದಿರ್ತೀವಿ ರೀ, ಯಾವುದ್ರೆ ಅಂಟ್ರಕಾಲು ಹೊಡೆದಿರ್ತೀವಿ, ಇಲ್ಲ ಒಂದು ಕೈ ಎಮ್ಮರೆ ಹೊಡ್ಕೊಂಡಿರ್ತೀವಿ, ಇಲ್ಲಾಂದ್ರೆ ಇಲ್ಲ, ಏನೂ ವಿಶೇಷವಾಗಿ ಹೊಡ್ಕೊಳಂಗಿಲ್ಲ. ಶೇಂಡಾ ಹೊಡೆದ ತಕ್ಷಣ ಅಥವಾ ಅಲ್ಲಿ ಶೇಂಡಾ ಹೊಡೆಯೋ ಮೂಮೆಂಟ್ನಾಗರೆ ಅಲ್ಲಿ ಒಂದು ಕೈ ಬ್ಲೂ ಕಾಪರ ಟಪ್ಟೋಸೈಕ್ಲಿನ್ ತೊಗೊತೀವಿ, ಬ್ಲೂ ಕಾಪರ್ ಒಂದು ಕೈ ತೊಗೊತೀವಿ. ಆಳಗಡ್ರಿ ಜಾಸ್ತಿ ಪ್ರಮಾಣ ಹಾಕೋಂಗಿಲ್ಲ, ಒಂದೂವರೆ ಗ್ರಾಮ್, ಯಾಕಂದ್ರೆ ಬಿಸಿಲು ಜಾಸ್ತಿ ಇರ್ತದಲ್ಲ. ಕಾಪರ್ ಸಲ್ಫೇಟ ಇಟತನ ನಿಮ್ಗೆ ಮೊದಲು ಹೇಳ್ದಲ್ರಿ ನಮ್ಮ ಕಾಪರ್ ಸಲ್ಫೇಟ್ ಅದ್ರಾಗ ಒಂದಿಷ್ಟು ಪ ಪರ್ಸೆಂಟೇಜ್ ಅದ, ಅದೊಂದು ಅದು ಹಾಕೊಂಡು ಬಿಟ್ಟೇವಂದ್ರೆ, ಯಾಕಂದ್ರೆ ಒಮ್ಮೆ ಡೈರೆಕ್ಟ್ ಕಾಪರ್ ಸಲ್ಫೇಟ್ ಕೊಟ್ರೆ ತಪ್ಪಲ ಕೊರ್ಚಿಂಗ್ ಆಗೋ ಚಾನ್ಸಸ್ ಜಾಸ್ತಿ ಇರ್ತದೆ, ಎರಡನೇ ಶೆಂಡ ಕುಳಿ ಚಿಗುವಂಗಿಲ್ಲ, ಮಂಡಾಗಿಬಿಡ್ತದೆ. ಅದಕ್ಕೆ ನಾವು ಬ್ಲೂ ಕಾಪರ್ ಯೂಸ್ ಮಾಡ್ತೀವಿ ಇಲ್ಲಿ. ಈ ಬ್ಲೂ ಕಾಪರ್ ಏನದ ಒಂದು ಅಥವಾ ಒಂದೂವರೆ ಗ್ರಾಮ್ ಒಂದು ಲೀಟ್ರ್ ನೀರಿಗೆ ಹಾಕ್ಕೊಂಡು ಅದರ ಜೊತೆ ಕಾಂಬಿನೇಷನ್ ಮಾಡಿಕೊಂಡು ಒಂದು ಸ್ಪ್ರೇ ತೊಗೊಂಡ್ಬಿಡ್ತೀವಿ. ಇದು ಯಾವಾಗ ರೀ ಶೇಂಡಾ ಹೊಡೆ ಟೈಮ್ದಾಗ ತೊಗೊಂಡು ಏನು ಮಾಡಿಬಿಡ್ತೀವಿ ರೀ, ನಾವು ಮುಂದೆ ಗರ್ಭಿನ ಔಷಧಿಗಳು ಹೊಡ್ಕೊಂತ ಹೋಗ್ಬಿಡ್ತೀವಿ. ತಪ್ಪಲ ಆಟೋಮೆಟಿಕ್ ತನಗೆ ಬೇಕಾದಂಥ ಕಾಪರ್ ಸಲ್ಫೇಟನ್ನು ತಗೊಂಡು ಹಚ್ಚ ಹಸಿರು ವರ್ಣಕ್ಕೆ ತಿರುಗಿ ಬಿಡುತ್ತಂದ್ರೆ ಆ ತಪ್ಪಲಿಗೆ ಎಷ್ಟು ಕಾಲ ಆದರೂ ಬುರಿ ಬರಂಗಿಲ್ಲ. ಇದು ನಿಮ್ಮ ತಲೆಯಾಗ ಇಟ್ಕೋರಿ. ಆಮೇಲೆ ಎರಡನೇ ಸಬ್ಕೆನ್ ಶೇಂಡಾ ಹೊಡಿತೀವಿ. ಎರಡನೇ ಸಬ್ಕೆನ್ ಶೇಂಡಾ ಹೊಡೆದು ಏನು ಮಾಡ್ತೀವಿ ರೀ, ಮೂರನೇದು ಕುಳಿ ಎಷ್ಟು ಇಷ್ಟು ಚಿಗ್ತಿರ್ತದೆ ನಮ್ದು. ನಿಮ್ಗೆ ಹೇಳ್ತೀನಿ ರೀ ನನ್ನ ನನ್ನ ನಾವೇನು ಮಾಡ್ಕೋತೀವಿ ಅನ್ನೋದು. ಆ ಟೈಮ್ದಾಗ ಏನು ಮಾಡ್ತೀವಿ ರೀ, ನೂರು ಲೀಟ್ರ್ ನೀರಿಗೆ ಐವತ್ತು ಗ್ರಾಮ್ ತುತ್ತಿ ಹಾಕ್ಕೊಂತೀವಿ, ನೂರು ಲೀಟ್ರ್ ನೀರಿಗೆ ನೂರು ಗ್ರಾಮ್ ಬ್ಲೂ ಕಾಪರ್ ಹಾಕ್ಕೊಂತೀವಿ ರೀ. ಆಮೇಲೆ ಇದ್ರ ಜೊತೆ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಗೊಬ್ಬರ ಹಾಕ್ಕೊಂತೀವಿ. ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡು ಬಿಡ್ತೀವಿ ರೀ. ಸ್ವಲ್ಪ ಮೂರನೇ ಶೇಂಡಾ ಚಿಗುವಂಥ ಕುಳಿ ಸ್ವಲ್ಪ ಎರಡು ದಿನ ಅಥವಾ ಒಂದು ದಿನ ಲೇಟ್ ಮಾಡಿಬಿಡ್ತದೆ. ಯಾಕಂದ್ರೆ ಆ ಟೈಮ್ದಾಗ ಮಳೆ ಸ್ಟಾರ್ಟ್ ಆಗಿರ್ತದೆ, ವಿಶೇಷವಾಗಿ ಎಲ್ಲ ಬೋರು ಬೇರುಗಳು ಏನಾಗಿಬಿಡ್ತಾವೆ, ಆ್ಯಕ್ಟಿವ್ ಆಗಿರ್ತಾವೆ, ಕುಳಿ ನಿಂದ್ರಂಗಿಲ್ಲ. ನಾವು ಅಟ್ಟು ಹೊಡೆದ್ರು ಅದಕ್ಕೆ ಸೈಡ್ ಎಫೆಕ್ಟ್ ಆಗಂಗಿಲ್ಲ. ಈ ರೀತಿ ಹೊಡ್ಕೊಂಡು ಬಿಟ್ಟೇವಂದ್ರೆ ಎರಡನೇ ಸವಿಕೆನ್ ಚೆಂಡ ಆರು ಏಳು ಅಥವಾ ಎಂಟು ಎಲಿಗೆ ಹೊಡ್ಕೊಂಡಿರ್ತೀವಲ್ಲ, ಇನ್ನು ಕೆಲವೊಬ್ರು ಏನದ ಮೂರು ಎಲಿಗೆ ಹೊಡ್ಕೊಂತಿರ್ತಾರೆ. ಆ ತಪ್ಪಲೇನದ ಆಟೋಮೆಟಿಕ್ ಫಸ್ಟಿನ ಎಲೆ ಯಾವ ರೀತಿ ನಮಗೆ ಕರೆದು ಹೊಡೆದು ಹಚ್ಚ ಹಸಿರಾಗಿ ಬುರಿ ಬರ್ಲಾರಂಗೆ ಉಳ್ಕೊಂಡಿರ್ತದೆ. ಆ ಉಳ್ಕೊಂಡು ತಪ್ಪಲ ಎರಡನೇ ತಪ್ಪಲನು ಅದೇ ರೀತಿ ಉಳ್ಯಾಕೆ ಪ್ಲ್ಯಾನ್ ಮಾಡ್ತದೆ. ಇದು ನಾವು ಎಡುವ ಟೈಮ್ದಾಗ ನಾವು ನಾವು ಎಲ್ಲಿ ಎಡವಿರ್ತೀವಿ ಅನ್ಲಕ್ಕೆ ನಿಮ್ಗೆ ನಾ ಹೇಳಿರ್ತೀವಿ ಹೇಳಾಕತ್ತೀನಿ ರೀ. ಈಗ ಆ ತಪ್ಪಲ ಹಚ್ಚ ಹಸಿರಾಯ್ತಂದ್ರೆ ಮ್ಯಾಲಿನ ಶೇಂಡಾನು ಸ್ವಲ್ಪ ನಿತ್ತಂದ್ರೆ ಜೀರೋ ಐವತ್ತೆರಡು ಮೂವತ್ತ್ನಾಲ್ಕು ಗೊಬ್ಬರ ಒಂದು ಅದ್ರ ಜೊತೆ ಮಿಕ್ಸ್ ಮಾಡೋದ್ರಿಂದ ಆಟೋಮೆಟಿಕ್ ಕಣ್ಣು ಸೈಜ್ ಬಂದ್ಬಿಡ್ತಾವೆ.
ಜಾಸ್ತಿ ಕಣ್ಣು ಸೈಜ್ ಬಂದು ಅಂದ್ರೆ ಏನಾಗ್ಬಿಡ್ತದೆ, ನಮ್ಗೆ ಕ ಗರ್ಭಿನ ಕಣ್ಣು ಸೈಜ್ ಬತ್ತಂದ್ರೆ ಗರ್ಭ ಗೊನಿ ಸೈಜ್ ದಮ್ ಬರ್ತದೆ, ಸಣ್ಣ ಬರ್ತದೆ, ಈ ರೀತಿ ಎಲ್ಲ ಹೇಳ್ತೀವಲ್ಲ. ಕಣ್ಣು ಸೈಜ್ ಆಗಿ ಒಂಥರ ಬೋರ್ ಬಂದು ಕಡ್ಡಿ ಏನದ ತುಂಬ್ಕೊಂಡು ಬಿಡ್ತದೆ. ಈಗ ನೀವು ಶೇಂಡಾ ಹೊಡೆದಿರ್ತೀವಿ, ಒಂದು ಬ್ಯಾಳಿಗೆ ಹೊಡೆದು ಬಿಡ್ತೀರಿ, ಅದು ಶೇಂಡಾ ಸಣ್ಣಗೆ ಉಳ್ಕೊಂಡು ಬಿಡ್ತದೆ. ಮುಂದೆ ಎರಡನೇ ಮೂರನೇ ಶೇಂಡಾ ಏಳಂಗಿಲ್ಲ ಅಂತ ಕ ಆ ರೀತಿ ಆಗ್ಲಾರಂಗೆ ನಮಗೆ ಕಡ್ಡಿ ಏನದ ಕಂಪಲ್ಸರಿ ತುಂಬಿಕೊಂಡು ಚೆಂದಾಗಿ ಕಡ್ಡಿ ಗುಂಡಾಗಿ ಕಣ್ಣು ಸೈಜಾಗಿ ಮೂ ಎರಡನೇ ಸಬ್ಕೆನ ಒಂದು ಎರಡು ದಿವಸ ನಿಂತು ಬೆಳೆದು ಬಿಡ್ತಂದ್ರೆ ನಮ್ಮ ತಪ್ಪಲ ಹಚ್ಚ ಹಸಿರಾಗಿ ಬುರಿ ಬರ್ಲಾರಂಗ ಒಂದು ಸ್ವಲ್ಪ ತುತ್ಯ ಸುಣ್ಣ ಲೇಟ್ ಮಾಡಿ ಹೊಡೆದ್ರು ನಮ್ಗೆ ದಕ್ಕಿಸ್ಕೊಂತದ. ಈ ಸಾರಿ ವಿಶೇಷವಾಗಿ ಏನಾಗಿಬಿಟ್ಟದ್ರಿ, ಮ್ಯಾಚುರಿಟಿ ಜಲ್ದಿ ಬರ್ಲಾರ ಬಟ್ಟ್ಯಾಕ, ತಂಪು ವಾತಾವರಣ ಮಳೆ ಜಾಸ್ತಿ ಇರೋದ್ರಿಂದ ಮ್ಯಾಚುರಿಟಿ ಜಲ್ದಿ ಬರ್ಲಾರ ಬಟ್ಟ್ಯಾಕ ತುತ್ಯ ಸುಣ್ಣ ಹೊಡೆದೇವಂದ್ರೆ ತಪ್ಪಲ್ಕೂ ಸ್ವಲ್ಪ ಡ್ಯಾಮೇಜ್ ಆಗ್ತದೆ. ಮತ್ತೇನದ ಕಡ್ಡಿನೂ ಮ್ಯಾಚುರಿಟಿ ಜಲ್ದಿ ಆಗಂಗಿಲ್ಲ ತಂದು ಸ್ವಲ್ಪ ತುತ್ಯ ಸುಣ್ಣ ನೂರು ನೂರ ಹತ್ತು ದಿವ್ಸಿನ ಮುಂದೆ ಹೋಗ್ಯಾವ. ನಾವಾದ್ರೆ ನೂರ ಹತ್ತೇನು ನೂರ ಹತ್ತು ದಿವ್ಸನ ನೂರ ಹದಿನೈದು ದಿವ್ಸಕ್ಕೆ ಹೊಡ್ಕೊಂಡಿವ್ರಿ, ನೆನಪಿಲ್ಲ ಸರಿಯಾಗಿ. ಅಟ್ಟು ದಿವ್ಸಕ್ಕೆ ಹೊಡ್ಕೊಂಡಿವಿಲ್ಲ. ಆ ಟೈಮ್ದಾಗ ಬುರಿ ಅಟ್ಯಾಕ್ ಆಗ್ಯದ, ಮಳ್ಯಾಗ ಬುರಿ ಅಟ್ಯಾಕ್ ಆಗ್ಯದ. ನಾವು ಸ್ವಲ್ಪ ತುತ್ಯ ಸುಣ್ಣ ಹಾರ್ಡ್ ಆದ ಬಳಿಕ ಆಟೋಮೆಟಿಕ್ ತಪ್ಪಲು ಉದುರಾಕ ಹೋಗ್ಯದ. ಈಗೇನು ನಾ ಇಟತನ ಹೇಳ್ದಲ್ರಿ ನಿಮ್ಗೆ, ಎರಡು ಸ್ಪ್ರೇಗಳ್ನ ತೊಗೊಳೋದೇನು ಹೇಳ್ದಲ್ಲ, ಈ ರೀತಿ ಮಾಡ್ದವನಿಗೆ ಒಟ್ಟ ತಪ್ಪಲು ಡ್ಯಾಮೇಜ್ ಆಗಿಲ್ಲ, ಅವನು ಒಟ್ಟ ಡ್ಯಾಮೇಜ್ ಆಗಿಲ್ಲ ರೀ ಈ ರೀತಿ ಮಾಡ್ಕೊಂಡವ್ನಿಗೆ. ನಾ ಇವು ಹೇಳಾಕತ್ತೀನಿ ರೀ, ಇವಲ್ದೆ ಮತ್ತೆ ನಿಮಗೆ ಬೇರೆ ಬೇರೆ ಸಾಕಷ್ಟು ಔಷಧಗಳು ಅದಾವೆ ರೀ, ಅವು ಹೊಡ್ಕೊಂಡವ್ರಿಗೆ ಡ್ಯಾಮೇಜ್ ಇಲ್ಲ. ಆ ಟೈಮ್ದಾಗ ನಾವೇನು ಎಡವಿರ್ತೇವಲ್ಲ, ಇಲ್ಲಿ ನಮಗೆ ತಪ್ಪಲು ಉದುರಾಕ ಕಂಪಲ್ಸರಿ ಉದುರೇ ಬೇಕದು. ಆಮೇಲೆ ಇನ್ನೊಂದು ರೀ, ನಮ್ಮ ಪ್ಲಾಟ್ನಾಗ ಪೊಟ್ಯಾಶ್ ಅಂಶ ಕಡಿಮೆ ಆಯ್ತಂದ್ರೆ ತಪ್ಪಲು ಉದುರ್ತದೆ ರೀ, ಇದೊಂದು ಕೂನ್ ಇರಲಿ ನಿಮಗೆ. ಆಮೇಲೆ ನಾವು ಈ ಏನು ಮಾಡ್ತೀವಿ ರೀ, ಸ್ವಲ್ಪ ಈ ವರ್ಷ ಮಳೆ ಜಾಸ್ತಿ ಇರೋದ್ರಿಂದ ಎಲ್ಲರೂ ಹುಲ್ಲಿನ ಔಷಧ ಹೊಡ್ಕೊಂಡಿವಿ, ಕಳೆನಾಶಕ ಹೊಡ್ಕೊಂಡಿವಿ. ಹೊಡ್ಕೊಳ್ಳೋದ್ರಿಂದ ನಟ್ ನಡು ಒಂದು ಸ್ವಲ್ಪ ಮಳೆ ಗ್ಯಾಪ್ ಹೋಯ್ತು ನೋಡಿರಿ. ಗ್ಯಾಪ್ ಹೋದಾಕ್ರೆ ಏನಾಗ್ಬಿಡ್ತು, ಬೇರುಗಳ ಸಂಖ್ಯೆ ಕೆಲಸ ಕಡಿಮೆ ಮಾಡಿಬಿಡ್ತು. ಸ್ವಲ್ಪ ಬೇರೆ ನೀರಿನ ಸಮಸ್ಯೆನೂ ಆಯ್ತು ಆ ಟೈಮ್ದಾಗ, ಅದಕ್ಕೂ ಸ್ವಲ್ಪ ತಪ್ಪಲು ಹಳದಿಯಾಗಿ ಉದುರಾಕತ್ತವ. ಪೊಟ್ಯಾಸ್ ಗಿಡಕ್ಕೆ ಹೇರಳವಾಗಿ ಸಿಗಲಿಲ್ಲ ಆ ಟೈಮ್ದಾಗ. ಅದಕ್ಕೆ ಜಾಸ್ತಿ ಸಾರಿ ರೈತರು ಪೊಟ್ಯಾಶ್ ಪೊಟ್ಯಾಶ್ ಮಾರ್ಕೆಟ್ನಾಗ ಸಿಗ್ಲಾರಂಗೆ ಆಗಿಬಿಟ್ಟದ, ಜೀರೋ ಜೀರೋ ಐವತ್ತು ಆ ರೀತಿ ಆಗಿಬಿಟ್ಟದ. ಅದಕ್ಕೆ ನಾವೇನದ ಇದಕ್ಕೆ ಪರಿಹಾರ ಹೆಂಗೆ ಕಂಡ್ಕೊಳ್ಳೋದು? ಪರಿಹಾರ ಅಂತೂ ಇಟ್ಟತನ ಹೇಳಿದ್ರೆ ನಾವು ಎಲ್ಲಿ ತಪ್ಪಿದ ಅನ್ನೋದು. ಈಗ ತಪ್ಪಲು ಉದುರುದಕ್ಕೆ ಈಗ ಒಂದು ತರ್ಟಿ ಪರ್ಸೆಂಟ ಫಿಫ್ಟಿ ಪರ್ಸೆಂಟ ಒಂದು ನಲ್ವತ್ತು ಪರ್ಸೆಂಟ ಹಿಂಗೆ ತಪ್ಪಲ ಉಳ್ಕೊಂಡದ, ಒಂದು ಮೂವತ್ತು ಪರ್ಸೆಂಟ್ ಒಳಗೆ ಒಬ್ಬೊಬ್ರು ಉದುರ್ಯಾವ, ಸೆವೆಂಟಿ ಪರ್ಸೆಂಟ್ ಉಳ್ಕೊಂಡವ. ಈಗ ನಾವು ಈ ಮುಂದಿನ ತಪ್ಪಲ ಡ್ಯಾಮೇಜ್ ಆಗ್ಲಾರಂಗೆ ನಾವು ಯಾವ ರೀತಿ ನೋಡ್ಕೋಬೇಕು? ಈಗ ಈಗ ತುತ್ಯ ಸುಣ್ಣ ಹೊಡೆದೇವು ಅಂದ್ರೆ ಇದು ತಪ್ಪಲು ಅದನ್ನು ಉದುರು ಹೋಯ್ತಂದ್ರೆ ಹೆಂಗೆ? ಯಾಕಂದ್ರೆ ಫಸ್ಟಿನ ಕೈ ಸ್ವಲ್ಪ ಹೊಡಿತೀವಿ ರೀ, ಸೆಕೆಂಡ್ ಇದು ಸೆಕೆಂಡ್ ಔಷಧ ಸ್ವಲ್ಪ ಜಾಸ್ತಿ ಮಾಡ್ತೀವಿ, ಡಬಲ್ ಮಾಡ್ತೀವಿ ರೀ, ಥರ್ಡ್ದ ಡಬಲ್ ಮಾಡ್ತೀವಿ, ಇದು ಅದಕ್ಕೆ ಡಬಲ್ ಮಾಡ್ತೀವಿ. ಈ ರೀತಿ ಮಾಡಿ ಹೊಡ್ಕೊಳ್ಳೋದ್ರಿಂದ ಅದೇ ಪ್ರಮಾಣದಾಗ ಹೋಯ್ತ ಹೋದೆವು ಅಂದ್ರೆ ಏನಾಗ್ಬಿಡ್ತದೆ ರೀ, ಮತ್ತು ತಪ್ಪಲು ರಿಟರ್ನ್ ಜಾಸ್ತಿ ಉದ್ರಾಕ ಚಾಲೂ ಮಾಡ್ತದೆ. ಅದಕ್ಕೆ ನಾವು ತುತ್ಯ ಪ್ರಮಾಣವನ್ನು ಸ್ವಲ್ಪ ಆ ಟೈಮ್ದಾಗ ಹೊಡೆಯೋದೇ ಕಡಿಮೆ ಮಾಡಿಕೊಂಡು ಏನು ಮಾಡೋದು ರೀ, ಟಿಲ್ಟ್ ನೂರು ಲೀಟ್ರ್ ನೀರಿಗೆ ಇಪ್ಪತ್ತೈದು ಎಮ್ ಎಲ್ ಹಾಕ್ಕೊಳ್ಳೋದು ರೀ. ಜಾಸ್ತಿ ಹಾಕಬೇಡ್ರೆ. ಮತ್ತು ನೂರು ಲೀಟ್ರ್ ನೀರಿಗೆ ಇಪ್ಪತ್ತೈದು ಎಮ್ ಎಲ್ ಜಾಸ್ತಿ ಹಾಕ್ರೆ ತಪ್ಪಲು ಉದುರ್ತದೆ ರೀ. ಇದಕ್ಕೂ ಜಿ ನೂರು ಲೀಟ್ರ್ ನೀರಿಗೆ ಇಪ್ಪತ್ತೈದು ಎಮ್ ಎಲ್ ಟಿಲ್ಟ್ ಹಾಕ್ಕೊಳ್ಳೋದು ರೀ. ನೂರು ಲೀಟ್ರ್ ನೀರಿಗೆ ಮುನ್ನೂರರಿಂದ ನಾಲ್ಕುನೂರು ಗ್ರಾಮ್ ಏನದ ಜೀರೋ ಜೀರೋ ಐವತ್ತು ಗೊಬ್ಬರ ಹಾಕೋರಿ. ಇದ್ರ ಜೊತೆನೇ ಇದು ಸಲ್ಫರ್, ಇದು ನಾವು ಈ ಸಾದಾ ಸಲ್ಫರ್ ಬರ್ತದಲ್ಲ ರೀ, ಹಳದಿ ಪ್ಯಾಕೆಟ್ ಸಲ್ಫರ್ ನಾವು ಡಾರ್ಮಿಕ್ಸ್ ಒಳಗೆ ಮಿಕ್ಸ್ ಮಾಡ್ತೀವಲ್ಲ, ಅದು ಎರಡು ನೂರು ಗ್ರಾಮ್ ರೀ. ನೂರು ಲೀಟ್ರ್ ನೀರಿಗೆ ಎರಡು ನೂರು ಗ್ರಾಮ್ ಹಾಕ್ಕೊಂಡು ಒಂದು ಸ್ಪ್ರೇ ತೊಗೊಂಡು ಬಿಡೋದ್ರಿ. ಚೆಂದಾಗಿ ತೊಗೋರಿ, ಒಂದು ಸ್ವಲ್ಪ ತಲೆಯಾಗ ಗನ್ನು ಹಾಕ್ರಿ. ಕೆಲವೊಬ್ಬ ರೈತರ ಬಳಿ ತಲೆಯಾಗ ಗನ್ ಹಾಕೋ ಅದಾವೆ ರೀ, ಅವು ಹಾಕೋರಿ. ಕೆಲವೊಮ್ಮೆ ಮಿತ್ರ ಕೆಲವೊಂದು ದಿನ ಬೇರೆ ಬೇರೆ ಟಾಕಿಗಳವ, ಅಂಥವ್ರಿಗೇನು ಸಮಸ್ಯೆ ಬರೋಂಗಿಲ್ಲ. ತಲೆನ ಗನ್ ಹಾಕ್ಕೊಂಡು ಒಂದು ಸ್ವಲ್ಪ ಗಾಳಿ ಕಡಿಮೆ ಇದ್ದಕ್ರೆ ಜಾಸ್ತಿ ತಪ್ಪಲು ಉದುರೋದು ಒಳಗಿನ ಸೈಡ್ ಉದುರ್ತಿರ್ತದೆ. ಈ ಅಪೋಸಿಟ್ ಇದ್ದ ತಪ್ಪಲು ಉದುರಂಗಿಲ್ಲ ರೀ, ಒಳಗಿರ್ತದಲ್ಲ ಆ ತಪ್ಪಲು ಉದುರ್ತಿರ್ತದೆ. ಅದಕ್ಕೇನದ ನೀವು ಒಳಗೆ ಸರಿಯಾಗಿ ಸಿಡುವಂಗೆ ಗನ್ ಇಟ್ಕೊಂಡು ಒಂದು ಸ್ಪ್ರೇ ತೊಗೋರಿ. ಒಂದು ಆರು ಅಥವಾ ಏಳು ದಿವಸ ಗ್ಯಾಪ್ ಕೊಡಿರಿ. ಗ್ಯಾಪ್ ಕೊಟ್ಟು ವೆಸ್ಪಾ ವೆಸ್ಪಾ ಏನದ ನಲ್ವತ್ತು ಎಮ್ ಎಲ್ ಎ ತೊಗೋರಿ ನೂರು ಲೀಟ್ರ್ ನೀರಿಗೆ. ನಲ್ವತ್ತು ಎಮ್ ಎಲ್ ಎ ತೊಗೊಂಡು ನೂರು ಲೀಟ್ರ್ ನೀರಿಗೆ ಅದ್ರಾಗೆ ವೆಸ್ಪಾ ಜೊತೆನೇ ರೀ ಎರಡು ನೂರು ಗ್ರಾಮ್ ಎಮ್ ತೊಗೋರಿ. ಎಮ್ ತೊಗೊಂಡು ಒಂದು ಆರು ಇದು ಫಸ್ಟ್ ಹೊಡ್ಕೊಂಡೇವ್ರಿ ನಾವು ಟಿಲ್ಟ್ ಹೊಡ್ಕೊಂಡು ಬಳಿಕ ಒಂದು ಆರು ಏಳು ದಿವ್ಸ ಗ್ಯಾಪ್ ಇಟ್ಕೊಂಡು ಇದು ಒಂದು ಕೈ ಔಷಧ ತೊಗೋರಿ. ಇದು ತೊಗೊಂಡು ಬಳಿಕ ನಾಲ್ಕರಿಂದ ಐದು ದಿವ್ಸ ಮತ್ತೆ ಗ್ಯಾಪ್ ಕೊಡಿರಿ. ಗ್ಯಾಪ್ ಕೊಟ್ಟು ಮುನ್ನೂರು ಗ್ರಾಮ್ ತುತ್ತೆ, ಎರಡು ನೂರು ಗ್ರಾಮ್ ಸುಣ್ಣ, ಇದ್ರ ಜೊತೆ ಸ್ವಲ್ಪ ರೀ ಅದು ಹಳದಿ ಪ್ಯಾಕೆಟ್ ಸ್ವಲ್ಪ ರೀ ಹಾಕೋರಿ, ಸಾಧಾರಣ ಹಾಕೋರಿ. ಅದು ಎರಡು ನೂರು ಗ್ರಾಮ್ ಹಾಕ್ಕೊಂಡು ಒಂದು ತುತ್ತೆ ಔಷಧ ಹೊಡ್ಕೋರಿ. ಆಟೋಮೆಟಿಕ್ ಈ ಅರ್ಧ ತಪ್ಪಲ ಹಳದಿ ಆದದ್ದು ಹಸ್ರಾಗಕ್ಕೆ ನೋಡ್ತದೆ, ಹಸ್ರಾಗಕ್ಕೆ ನೋಡ್ತದೆ ರೀ. ಹಸ್ರಾಯ್ತಂದ್ರೆ ಒಂದು ನಾಲ್ಕು ದಿನ ಮುಂದೆ ಹೋಗಿಬಿಡುತ್ತಂದ್ರೆ ನಮಗೆ ಸಾಕು, ಚಾಟ್ನಿ ಡೇಟ್ ಸಮೀಪ ಬರ್ತದೆ. ಈಗ ಇನ್ನೂ ಒಂದು ಒಂದೂವರೆ ತಿಂಗಳ ಎರಡು ತಿಂಗಳ ಹಿಂಗೆ ಅದಾವೆ ರೀ ಚಾಟ್ನಿ ಡೇಟ್ಗಳು ಭಾಳಷ್ಟು ರೈತರು ಆಗಲಿ ನಮ್ಮ ಆಗಲಿ ಅದಾವೆ ರೀ. ಈಗ ತಪ್ಪಲು ಹೋಯ್ತಂದ್ರೆ ಒಂದು ವೇಳೆಗೆ ತಪ್ಪಲು ಜಾಸ್ತಿ ಹೋಯ್ತಂದ್ರೆ ಆ ಕಡ್ಡಿಗೆ ಬೇಕಾದಂಥ ಎರಡು ತಿಂಗಳು ಆಹಾರ ಸಪ್ಲೈ ಆಗಂಗಿಲ್ಲ. ಹಾಲು ಇಲ್ಲ ಅಂದ್ರೆ ಗರ್ಭ ಫೇಲ್ ಆಗೋ ಚಾನ್ಸಸ್ ಇರ್ತದೆ. ಯಾಕಂದ್ರೆ ಗೊನೆ ಚಿಗತ್ ಬಂದು ತಡ್ಕೊಳಕ್ಕೆ ಅದ್ರ ಬಲ್ಲಿ ಆಹಾರ ಇರಲ್ಲ, ಗೊನೆ ಉದುರಿ ಹೋಗೋ ಚಾನ್ಸಸ್ ಇರ್ತದೆ. ಇದಕ್ಕೆ ಈ ರೀತಿ ಮಾಡ್ಕೋರಿ. ಇನ್ನೊಂದು ಹೇಳ್ತೀನಿ ರೀ ನಿಮ್ಗೆ, ಇದು ಫಸ್ಟಿಗೆ ಹೇಳ್ಬೇಕಾಗಿತ್ತು ನಾ.
ಯಾವುದೇ ರೀತಿ ಬೇರು ಡೆವಲಪ್ ಮಾಡುವಂಥ ಔಷಧ ಆಗಲಿ ಗೊಬ್ಬರ ಆಗಲಿ ಡ್ರಿಪ್ ಮುಖಾಂತರ ಕೊಡಬೇಡ್ರಿ. ಓನ್ಲಿ ಏನದ ಜೀರೋ ಜೀರೋ ಐವತ್ತು, ಮತ್ತು ಇದ್ರ ಜೊತೆ ಮ್ಯಾಗ್ನೀಷಿಯಮ್ ಸಲ್ಫೇಟ್ ಮಿಕ್ಸ್ ಮಾಡ್ತಿರ್ತೀವಿ ನಾವು, ಅದು ಹಾಕಬೇಡ್ರಿ. ಇಲ್ಲಿ ಜೀರೋ ಜೀರೋ ಐವತ್ತು ಏನದ ಎಕರೆಗೆ ಐದು ಕೆ ಜಿ ನೀವು ಒಂದರಿಂದ ಎರಡು ಸಾರಿ ಈ ತಪ್ಪಲ ಉದ್ರೋರು ಈ ಇದು ಕೊಟ್ಟೆ ಅಂದ್ರೆ ಏನಾಗ್ಬಿಡ್ತದೆ, ಆಟೋಮೆಟಿಕ್ ನಮ್ಮ ತಪ್ಪಲ ಒಂದು ಸ್ವಲ್ಪ ಉಳ್ದಟ್ಟು ಒಂದು ತರ್ಟಿ ಫಾರ್ಟಿ ಸಿ ಫಿಫ್ಟಿ ಏನು ಉಳ್ಕೊಂಡಿರ್ತದಲ್ಲ ರೀ ತಪ್ಪಲ, ಅದಕ್ಕೇನದ ಉಳಿಸ್ಕೊಲಕ್ಕೆ ಸ್ವಲ್ಪ ಒಂದು ನಾಲ್ಕು ದಿನ ಮುಂದೆ ಹೋಗ್ಲಿಕ್ಕೆ ಒಂದು ಅವಕಾಶ ಅದ. ಸ್ವಲ್ಪ ಉದುರೋ ಚಾನ್ಸಸ್ ಇತ್ತಂದ್ರೆ ಭೀ ಇಲ್ಲ ನನ್ನ ತಪ್ಪಲು ಹೋತದ, ಹಳಿ ಹಳದಿ ವರ್ಣಕ್ಕೆ ತಿರ್ಗಲ್ಕತ್ತದ ಅನ್ನೋ ಒಂದು ಪ್ಲಾಟಿನ ರೈತರು ಏನು ಇರ್ತೀರಿಲ್ಲ, ಈ ಸಿಸ್ಟಮ್ದಾಗ ಮಾಡ್ಕೊಂಡ್ರೆ ನಿಮ್ಮದು ಉಳಿತದ. ತುತ್ಯ ಸುಣ್ಣ ಅಂತೂ ಯಾವುದೇ ಕಾಲಕ್ಕೂ ನಾ ಇಟ್ಟತನ ಹೇಳ್ದಲ್ರಿ, ಈ ಪ್ರಮಾಣ ಬಿಟ್ಟು ಜಾಸ್ತಿ ಹೊಡ್ಯಾಕೆ ಹೋಗ್ಬೇಡ್ರಿ. ಹೊಡೆದ್ರ ಅಂದ್ರೆ ಇದ್ದ ತಪ್ಪಲೆಲ್ಲ ಉದುರ್ತದ. ನೀವು ಸೆಪ್ಟೆಂಬರ್ ತಿಂಗಳದಾಗ ಚಾಟ್ನಿ ಮಾಡ್ಬೇಕಾಗ್ತದ. ವಾತಾವರಣ ಯಾವ ರೀತಿ ಇರ್ತದ ಅನ್ನೋದು ಇನ್ನೂ ನಮಗೂ ಗೊತ್ತಾಗಲ್ಲಾಗ್ಯದ. ಇದಕ್ಕೆ ನಾವು ಚಾಟ್ನಿ ಡೇಟ್ ಇನ್ನೂ ಫಿಕ್ಸ್ ಮಾಡಿಲ್ಲ ರೀ. ಚಾಟ್ನಿ ಡೇಟ್ ಫಿಕ್ಸ್ ಮಾಡ್ಲಿಕ್ಕೆ ನಾವು ನಿಮ್ಗೆ ಏನದ ಅದ್ರ ಬಗ್ಗೆ ಸಪ್ರೇಟಾಗಿ ವಿಡಿಯೋ ಮಾಡಿ ಹೇಳ್ತೀವಿ. ಈಗ ನಾವೆಲ್ಲ ಮುಂದಿನ ಪ್ರಿಪ್ರೇಷನ್ ನಡ್ದು ನಡೆಸೀವ್ರಿ. ಮುಂದೆ ಯಾವ ರೀತಿ ಈ ವರ್ಷ ವಾತಾವರಣ ಹೆಂಗಿರ್ತದ, ಯಾವ ರೀತಿ ಇರ್ತದ, ನಾವು ಯಾ ಯಾವೆಲ್ಲ ಸಜೆಷನ್ನ ಕೆಲವೊಂದು ಔಷಧಗಳು ಚೇಂಜಸ್ ಮಾಡ್ಕೋಬೇಕಾಗ್ತದೆ ರೀ ಈ ವರ್ಷ. ಯಾಕಂತಂದ್ರೆ ಸಿಕ್ಕಂಗೆ ನಮ್ಮ ಅವು ಮಳೆ ಆಗಿರೋದ್ರಿಂದ ಕೆಲವೊಂದು ನಮ್ಮ ಭೂಮಿಯಲ್ಲಿರುವಂಥ ಘಟಕಗಳು ಕೆಲವೊಂದು ನೀರಿನ ಮುಖಾಂತರ ಕರಿಗೆ ಹೋಗ್ಬಿಟ್ಟಾವ್ರಿ, ಹರಿದು ಹೋಗ್ಬಿಟ್ಟಾವ. ಅದಕ್ಕೆ ನಾವು ಭಾಳಷ್ಟು ಶೆಡ್ಯೂಲನ್ನು ಈ ವರ್ಷ ಚೇಂಜ್ ಮಾಡ್ಕೊಳ್ಳೋರಿದ್ದೀವಿ. ಅದಕ್ಕೆ ಮುಂದೆ ನಾ ಮುಂದಿನ ವಿಡಿಯೋದಾಗ ಏನದ ಯಾವ ರೀತಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ ರೀ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀವಿ. ನಮಸ್ಕಾರ.